ವಚನಕಾರ ಶರಣ KurubaGollala. ಕಾಲ ಹನ್ನೆರಡನೆಯ ಶತಮಾನ. ಜನ್ಮಸ್ಥಳ ವಿಜಾಪುರ ಜಿಲ್ಲೆಯ ಸಿಂಧಗಿ ತಾಲೂಕಿನ ಗೋಲಗೇರಿ ಗ್ರಾಮ. ತಂದೆ ಕಾಟಕೂಟ. ಅಂಕಿತನಾಮ ವೀರಬೀರೇಶ್ವರ. ಸಿಂದಗಿ ತಾಲೂಕಿನ ಗೋಲಗೇರಿ ಅಂದಾಜು ಎಂಟು ನೂರು ವರ್ಷಗಳ ಪೌರಾಣಿಕ ಇತಿಹಾಸ ಹೊಂದಿದ ಗ್ರಾಮ. ಹಿಂದೆ ಲಿಂಗಯ್ಯನಪುರ ಎಂದು ಕರೆಯಲಾಗುತ್ತಿದ್ದ ಈ ಗ್ರಾಮದ ಪಕ್ಕದ ಢವಳಾರ ಗ್ರಾಮದಲ್ಲಿ ಕುರುಬ ಸಮಾಜದ ಕುಟುಂಬವೊಂದು ವಾಸವಾಗಿತ್ತು. ಈ ಕುಟುಂಬದಲ್ಲಿ ಜನಿಸಿದ ಗೊಲ್ಲಾಳನೆಂಬ ಭಕ್ತನಿಗೆ ಶಿವ ಪ್ರಸನ್ನನಾದ ನಂತರ ಇದೇ ಸ್ಥಳದಲ್ಲಿ ಶಿವ ಹಾಗೂ ಭಕ್ತನೇ ದೈವವಾಗಿ ಗೊಲ್ಲಾಳೇಶ್ವರ ಎಂಬ ನಾಮದಿಂದ ಶಿವಭಕ್ತ ಪರಂಪರೆ ಬೆಳೆದು ಬಂದದ್ದು ಇತಿಹಾಸ. ಪರಮ ಶಿವಭಕ್ತನಾಗಿ ಅತ್ಯಂತ ಪ್ರಸಿದ್ಧಿ ಪಡೆದಿರುವ ಕುರುಬ ಗೊಲ್ಲಾಳ ಕಾವ್ಯ ಪುರಾಣಗಳಲ್ಲಿ ಈತನ ಕಥೆ ನಿರೂಪಿತವಾಗಿದೆ. ಕುರುಬ ಪಂಗಡ ಅಂದ ಮೇಲೆ ಕುಲ ಕಾಯಕ ಕುರಿ ಕಾಯುವುದು. ವೀರಬೀರೇಶ್ವರ ಅಂಕಿತದಲ್ಲಿ ರಚಿಸಿದ ಹತ್ತು ವಚನಗಳು ದೊರೆತಿವೆ. ಅವುಗಳಲ್ಲಿ ಇವರ ಕುರುಬ ಕಾಯಕದ ವಿವರಗಳು ದಟ್ಟವಾಗಿ ಮೂಡಿಬಂದಿವೆ. ಮುಗ್ಧ ಭಕ್ತರಾದ ಇವರು ತಮ್ಮ ಸರಳ ನಡೆ ನುಡಿಗಳಿಂದ ಸಾಮಾನ್ಯರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದ್ದಾರೆ ಎಂಬುದು ವಿಶೇಷ. ಇವರ ರಚನೆಗಳಲ್ಲಿ ಆಡು, ಕುರಿ, ಹೋತಗಳ ಉಲ್ಲೇಖಗಳು ಮೇಲಿಂದ ಮೇಲೆ ಬಂದಿವೆ. ರಚಿತವಾದವುಗಳಲ್ಲಿ ಬೆಡಗಿನ ವಚನಗಳೇ ಹೆಚ್ಚು. ಹೋತನ ಹೊಡೆದು ಆಡ ಕೂಡಿ ಕುರಿಯ ನಿಲ್ಲಿಸಿ ತಗರ ತಡದು ಹಿಂಡನೊಬ್ಬುಳಿತೆ ಮಾಡಿ ಹುಲಿ ತೋಳ ಚೋರ ಭಯಮಂ ಕಳೆದು ಹಿಂಡಿಗೊಡೆಯನಾಗಿ ಕಾವಗೊಲ್ಲಾಳ ನೀನೇ ವೀರಬೀರೇಶ್ವರ. ಬಸವಣ್ಣ ನಡೆಸಿದ ವಿಚಾರ ಕ್ರಾಂತಿಯ Vachana ಚಳುವಳಿಯಲ್ಲಿ ಎಲ್ಲ ವರ್ಗ ವರ್ಣದ ಜನರು ಪಾಲ್ಗೊಂಡಿದ್ದರು. ವಿಧ ವಿವಿಧ ಕಾಯಕಗಳ ಜನ ಕಲ್ಯಾಣಕ್ಕೆ ಬಂದು ಮಹಾಮನೆಯಲ್ಲಿ ಮಿಂದು ಅನುಭವ ಮಂಟಪದಲ್ಲಿ ಅನುಭಾವಗಳನ್ನು ಹಂಚಿಕೊಂಡರು. ಅಂತಹ ಸಾವಿರಾರು ಅನುಭಾವಿಗಳಲ್ಲಿ ಕುರುಬ ವೀರ ಗೊಲ್ಲಾಳೇಶ್ವರರು ಒಬ್ಬರು. ತಮ್ಮ ಕಾಯಕದೊಂದಿಗೆ ಅನುಭವವನ್ನು ಹಂಚಿಕೊಂಡ ಮಹಾನುಭಾವಿಗಳು. ಕಂಥೆಯ ಕಟ್ಟಿ ತಿತ್ತಿಯ ಹೊತ್ತು ಮರಿಯ ನಡೆಸುತ್ತ ದೊಡ್ಡೆಯ ಹೊಡೆವುತ್ತ ಅಡ್ಡಗೋಲಿನಲ್ಲಿ ಹೋಹ ಚುಕ್ಕಿ ಬೊಟ್ಟೆನವ ತಿಟ್ಟುತ್ತ ಹಿಂಡನಗಲಿ ಹೋಹ ದಿಂಡೆಯ ಮಣೆಘಟ್ಟನ ಅಭಿಸಂಧಿಯ ಕೋಲಿನಲ್ಲಿಡುತ್ತ ಈ ಹಿಂಡಿನೊಳಗೆ ತಿರುಗಾಡುತ್ತಿದ್ದೇನೆ, ಈ ವಿಕಾರದ ಹಿಂಡ ಬಿಡಿಸಿ ನಿಜ ನಿಳಯ ನಿಮ್ಮಂಗವ ತೋರಿ ಸುಸಂಗದಲ್ಲಿರಿಸು ಎನ್ನೊಡೆಯ ವೀರಬೀರೇಶ್ವರಲಿಂಗ. ಹಲವು ವಿಧದ ಕುರಿಗಳನ್ನು ಮತ್ತು ಕುರಿ ಕಾಯುವ ವಿಧಾನವನ್ನು ಆಧ್ಯಾತ್ಮಿಕ ನೆಲೆಗಟ್ಟಿನಲ್ಲಿ ಗೊಲ್ಲಾಳರು ತಮ್ಮ ಈ ವಚನದಲ್ಲಿ ತಿಳಿಸಿರುವುದಲ್ಲದೆ ಭಕ್ತಿ ಮುಕ್ತಿಗೆ ಸಂಬಂಧಿಸಿದ ಪ್ರತಿಮೆಗಳನ್ನು ಸೊಗಸಾಗಿ ಬಳಸಿರುವುದು ಮನೋಜ್ಞವಾಗಿದೆ. ಮುಂದಿನ ಅವರ ಮತ್ತೊಂದು Vachana: ಕಲ್ಲುಲಿಂಗವಲ್ಲ, ಉಳಿಯ ಮೊನೆಯಲ್ಲಿ ಒಡೆಯಿತ್ತು, ಮರದೇವರಲ್ಲ, ಉರಿಯಲ್ಲಿ ಬೆಂದಿತ್ತು, ಮಣ್ಣು ದೇವರಲ್ಲ, ನೀರಿನ ಕೊನೆಯಲ್ಲಿ ಕದಡಿತ್ತು, ಇಂತಿವನೆಲ್ಲವನರಿವ ಚಿತ್ತ ದೇವರಲ್ಲ, ಕರಣಂಗಳ ಮೊತ್ತದೊಳಗಾಗಿ ಸತ್ವಗೆಟ್ಟಿತ್ತು, ಇಂತಿವ ಕಳೆದುಳಿದ ವಸ್ತುವಿಪ್ಪೆಡೆ ಯಾವುದೆಂದಡೆ, ಕಂಡವರೊಳಗೆ ಕೈಕೊಂಡಾಡದೆ, ಕೊಂಡ ವ್ರತದಲ್ಲಿ ಮತ್ತೊಂದನೊಡಗೂಡಿ ಬೆರೆಯದೆ, ವಿಶ್ವಾಸ ಗ್ರಹಿಸಿ ನಿಂದಲ್ಲಿ ಆ ನಿಜಲಿಂಗವಲ್ಲದೆ ಮತ್ತೊಂದು ಪೆರತನರಿಯದೆ ನಿಂದಾತನೇ ಸರ್ವಾಂಗಲಿಂಗಿ, ವೀರಬೀರೇಶ್ವರ ಲಿಂಗದೊಳಗಾದ ಶರಣ. ಗೊಲ್ಲಾಳೇಶ್ವರರ ವಿಚಾರಶೀಲ ಪ್ರಜ್ಞೆ ಇದರಲ್ಲಿ ಅತ್ಯಂತ ಅದ್ಭುತವಾಗಿ ಅಭಿವ್ಯಕ್ತಿಯಾಗಿದೆ. ಕಲ್ಲು, ಮರ, ಮಣ್ಣು ಎಲ್ಲವೂ ತಮ್ಮ ಸ್ವರೂಪವನ್ನು ಬದಲಾಯಿಸುತ್ತವೆ. ಆದ್ದರಿಂದ ಅವು ದೇವರಲ್ಲ ಎಂದು ಹೇಳುತ್ತಾ, ನಿಜವಾದ ಶಿವಭಕ್ತ ವ್ರತ ಕಾಯಕ ನಿಷ್ಠೆಯಲ್ಲಿ ತೊಡಗಿದವನೇ, ಇಂದ್ರಿಯ ಶುದ್ಧಿಯಾಗಿಟ್ಟುಕೊಂಡವನೇ ಸರ್ವಾಂಗಲಿಂಗಿಯೂ ಶಿವಸ್ವರೂಪನೂ ಎಂಬ ಅರ್ಥ ಕೊಡುವ ಈ Vachana ನಿಜಕ್ಕೂ ಆಳವಾದ ಚಿಂತನೆಗೆ ಒಡ್ಡುವಂಥದ್ದು. ಗೋಲಗೇರಿಯಲ್ಲಿ ಶಿವಭಕ್ತ ಗೊಲ್ಲಾಳರ ದೇವಾಲಯವಿದ್ದು, ಪ್ರತಿ ವರ್ಷ ಇಲ್ಲಿ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವ ನೆರವೇರುತ್ತದೆ. ಇಂದಿಗೂ ಜನಮಾನಸದಲ್ಲಿ ಗೊಲ್ಲಾಳೇಶ್ವರರು ವೀರಗೊಲ್ಲಾಳರೆನಿಸಿದ್ದಾರೆ.